B A six sem ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಡಿ ಎಸ್ ಸಿ ಹನ್ನೆರಡು ಒನ್ ಮಾರ್ಕ್ ಕ್ವಶನ್ ರೀ. ಅಂತಾರಾಷ್ಟ್ರೀಯ ವ್ಯಾಪಾರವೆಂದರೇನು? ಸೆಕೆಂಡ್ ಒನ್, ನಿರಪೇಕ್ಷ ವೆಚ್ಚ ಅನುಕೂಲತೆಗಳ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಥರ್ಡ್ ಒನ್, ಸಾಪೇಕ್ಷ ವೆಚ್ಚ ಅನುಕೂಲತೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಫೋರ್ತ್ ಒನ್, ಅವಕಾಶ ವೆಚ್ಚ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಫಿಫ್ತ್ ಒನ್, ಅಂತಾರಾಷ್ಟ್ರೀಯ ವ್ಯಾಪಾರ ಆಧುನಿಕ ಮತ್ತು ಸಿದ್ಧಾಂತ ಪ್ರತಿಪಾದಿಸಿದವರು ಯಾರು? ಸಿಕ್ಸ್ತ್ ಒನ್, ಲಿಯೋಟಿಫ್ ವಿರೋಧಾಭಾಸ ಎಂದರೇನು? ಸೆವೆಂತ್ ಒನ್, ವ್ಯಾಪಾರದ ಕರಾರುಗಳು ಎಂದರೇನು? ಏಟ್ತ್ ಒನ್, ನಿವ್ವಳ ಚಾಲ್ತಿ ವಿನಿಮಯ ವ್ಯಾಪಾರ ಕರಾರುಗಳ ಸೂತ್ರ ತಿಳಿಸಿ. ನೈನ್ತ್ ಒನ್, ವ್ಯಾಪಾರದ ನೀತಿ ಎಂದರೇನು? ಟೆಂತ್ ಒನ್, ರಕ್ಷಣಾ ವ್ಯಾಪಾರ ನೀತಿ ಎಂದರೇನು? ಲೆವೆಂತ್ ಒನ್, ಸುಂಕ ಎಂದರೇನು? ಹನ್ನೆರಡು, ಕೋಟಾ ಅರ್ಥವನ್ನು ತಿಳಿಸಿ. ಹದಿಮೂರು, ಡಂಪಿಂಗ್ ಎಂದರೇನು? ಹದಿನಾಲ್ಕು, ಆರ್ಥಿಕ ಸಂಯೋಜನೆ ಎಂದರೇನು? ಹದಿನೈದು, ಸಂದಾಯ ಬಾಕಿ ಮತ್ತು ಪಾವತಿ ಶುಲ್ಕ ಎಂದರೇನು? ಹದಿನೇಳು, ವ್ಯಾಪಾರ ಬಾಕಿ ಎಂದರೇನು? ಹದಿನೇಳು, ವಿದೇಶಿ ವಿನಿಮಯ ಎಂದರೇನು? ಹದಿನೆಂಟು, ಸ್ಥಿರ ವಿನಿಮಯ ದರದ ಅರ್ಥ ತಿಳಿಸಿ. ಹತ್ತೊಂಬತ್ತು, ಕೊಳ್ಳುವ ಶಕ್ತಿ ಸಂಪನ್ಮೂಲತೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ವಿದೇಶಿ ನೇರ ಹೂಡಿಕೆ ಎಂದರೇನು? ಇಪ್ಪತ್ತೊಂದು, ಎಫ್ ಡಿ ಐ ಮತ್ತು I M ಎಫ್ನ ವಿಸ್ತೃತ ರೂಪವನ್ನು ಬರೆಯಿರಿ. ಅದೇ ರೀತಿ ಡಬ್ಲ್ಯೂ ಟಿ ಮತ್ತು ಗ್ಯಾಟನ್ನು ನೋಡ್ಕೊರಿ. ಇಪ್ಪತ್ತೆರಡು, ವಿಶ್ವ ಬ್ಯಾಂಕು ಯಾವ ವರ್ಷ ಸ್ಥಾಪನೆಯಾಗಿತ್ತು? ತದನಂತರ ಐದು ಅಂಕದ ಪ್ರಶ್ನೆಗಳನ್ನು ನೋಡಿದ್ರೆ, ಫೈವ್ ಮಾರ್ಕ್ಸ್ ಕ್ವಶನ್ಸ್, ಅಂತಾರಾಷ್ಟ್ರೀಯ ವ್ಯಾಪಾರ ಪ್ರಾಮುಖ್ಯತೆಯನ್ನು ವಿವರಿಸಿ. ಆಂತರಿಕ ಮತ್ತು ಫಸ್ಟ್ ಒನ್, ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದ ನಡುವಿನ ವ್ಯತ್ಯಾಸ ತಿಳಿಸಿರಿ. ಐದು ಅಂಕದ ಪ್ರಶ್ನೆ ಇರುತ್ತೆ. ಎರಡು, ಉತ್ಪಾದನಾಂಗ ಸಮೃದ್ಧಿ ಸಿದ್ಧಾಂತವನ್ನು ವಿಮರ್ಶಾತ್ಮಕ ವಿವರಿಸಿ. ಥರ್ಡ್ ಒನ್, ವ್ಯಾಪಾರ ಕರಾರುಗಳ ವಿವಿಧ ಪರಿಕಲ್ಪನೆಗಳನ್ನು ವಿವರಿಸಿ. ಫೋರ್ತ್ ಒನ್, ಮುಕ್ತ ವ್ಯಾಪಾರ ನೀತಿಯ ಪರ ಮತ್ತು ವಿರೋಧವಾದಗಳನ್ನು ವಿವರಿಸಿ. ಫಿಫ್ತ್ ಒನ್, ಸುಂಕ ಸುಂಕದ ಪರಿಣಾಮಗಳನ್ನು ವಿವರಿಸಿ. ಸಿಕ್ಸ್ತ್ ಒನ್, ಆರ್ಥಿಕ ಸಂಯೋಜನೆಯ ಪ್ರಯೋಜನಗಳನ್ನು ವಿವರಿಸಿ. ಸೆವೆಂತ್ ಒನ್, ಪಾವತಿ ಶುಲ್ಕ ಎಂದರೇನು ಮತ್ತು ಪಾವತಿ ಶುಲ್ಕದ ಸಂಯೋಜನಾಂಶಗಳನ್ನು ವಿವರಿಸಿ. ಏಟ್ತ್ ಒನ್, ಪಾವತಿ ಶುಲ್ಕದ ಅಸಮಾನವನ್ನು ಅಸಮತೋಲನವನ್ನು ಸರಿಪಡಿಸುವ ವಿಧಾನವನ್ನು ವಿವರಿಸಿ. ನೈನ್ತ್ ಒನ್, ಸ್ಥಿರ ವಿನಿಮಯ ದರದ ಪರ ಮತ್ತು ವಿರೋಧಗಳನ್ನು ವಿವರಿಸಿ. ಹತ್ತು, ಕೊಳ್ಳುವ ಶಕ್ತಿ ಸರಿಸಮಾನ ಸಿದ್ಧಾಂತವನ್ನು ವಿಮರ್ಶಿಸಿ. ವಿದೇಶಿ ಬಂಡವಾಳ ಚಲನೆ ಮತ್ತು ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸಿ. ವಿದೇಶಿ ಹೂಡಿಕೆಯ ವಿವಿಧ ರೂಪಗಳನ್ನು ವಿವರಿಸಿ. ಹನ್ನೆರಡು ಹದಿಮೂರು, ವಿದೇಶಿ ನೇರ ಹೂಡಿಕೆ ಮತ್ತು ಪರ ವಿರುದ್ಧವಾದಗಳನ್ನು ವಿವರಿಸಿ. ಹದಿನಾಲ್ಕು, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ಉದ್ದೇಶ ಮತ್ತು ಕರಾರ ಕಾರ್ಯಗಳನ್ನು ವಿವರಿಸಿ. ಹದಿನೈದು, ವಿಶ್ವ ವಿಶ್ವ ವ್ಯಾಪಾರ ಸಂಘಟನೆಯ ಸಂರಚನೆ ಮತ್ತು ಧ್ಯೇಯೋದ್ದೇಶಗಳನ್ನು ಧ್ಯೇಯೋದ್ದೇಶ ಮತ್ತು ಕಾರಣಗಳನ್ನು ವಿವರಿಸಿ. ಇಷ್ಟ ಐದು ಅಂಕದ ಕ್ವಶನ್ ರೀ. ಹತ್ತು ಅಂಕದ್ದು ಈಗ ನಾ ಹೇಳಿದ್ರು. ಐದು ಅಂಕದ್ದು ರೀ. ಅಂತಾರಾಷ್ಟ್ರೀಯ ವ್ಯಾಪಾರ ಪ್ರಾಮುಖ್ಯತೆಯನ್ನು ವಿವರಿಸಿ. ಸಾಪೇಕ್ಷ ವೆಚ್ಚ ಅನುಕೂಲ ಸಿದ್ಧಾಂತ, ವ್ಯಾಪಾರದ ಕರಗಳು ನಿಲ್ಲಿಸ ಮತ್ತು ಅದರ ಅಂಶಗಳು, ರಕ್ಷಣಾ ವ್ಯಾಪಾರ ನೀತಿಯ ಪರ ಮತ್ತು ವಿರುದ್ಧಗಳು, ಆಮದು ಮತ್ತು ಕೋಟಾದ ವಿಧಗಳನ್ನು ವಿವರಿಸಿ. ಡಂಪಿಂಗ್ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. ಆರ್ಥಿಕ ಸಂಯೋಜನೆಯ ವಿಧಗಳನ್ನು ವಿವರಿಸಿ ಮತ್ತು ಪಾವತಿ ಶುಲ್ಕನ ಅಸಮತೋಲನ ಕಾರಣಗಳನ್ನು ವಿವರಿಸಿ. ತದನಂತರ ಹೊಂದಾಣಿಕೆಯ ವಿನಿಮಯ ದರ ಮತ್ತು ಪರ ಮತ್ತು ವಿರುದ್ಧಗಳನ್ನು ವಿವರಿಸಿ. ವಿಶ್ವ ಬ್ಯಾಂಕನ ಕುರಿತು ಟಿಪ್ಪಣಿ ಬರೀರಿ. ಐದು ಮಾರ್ಕ್ಸ, ಹತ್ತು ಮಾರ್ಕ್ಸ, ಎರಡು ಅಂಕ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದಾವೆ ರೀ. ನೀವು ಬರೆದ ಇದನ್ನ ಮಾಡ್ಕೋದ್ರಿ ಅಂದ್ರೆ ಸ್ಟಡಿ ಮಾಡ್ಬೋದು. Thank you student.